ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಚಿರತೆ ದಾಳಿಯಲ್ಲಿ ಸಾವಿಗೀಡಾದ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರ ಚೆಕ್ ವಿತರಣೆ ಮಾಡುವ ಹಾಗೂ ಇಂತಹ ಘಟನೆಗಳನ್ನು ಮತ್ತೆ ಮತ್ತೆ ಮರುಕಳಿಸದಂತೆ ಕ್ರಮ ಕೈಗೊಳ್ಳುವ ಉದ್ದೇಶದಿಂದ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ವೆಂಕಟೇಶ್ ಅವರು ಇಂದು ಸಮಾಲೋಚನೆ ನಡೆಸಿದರು. ಈ ಸಂದರ್ಭದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳಿಂದ ಅಭಿಪ್ರಾಯ ಸಂಗ್ರಹಿಸಿದರು. ಮಲೆಮಹದೇಶ್ವರ ಬೆಟ್ಟಕ್ಕೆ ಕಾಲ್ನಡಿಗೆಯಲ್ಲಿ ಆಗಮಿಸುವ ಭಕ್ತರನ್ನು ಸಂಜೆ ಆರು ಗಂಟೆಯ ಬದಲು ನಾಲ್ಕು ಗಂಟೆಯ ನಂತರ ಅರಣ್ಯದೊಳಗೆ ಕಾಲ್ನಡಿಗೆಯಲ್ಲಿ ಹೋಗಲು ಸಮಯ ಬದಲಾವಣೆ ಮಾಡಿದರೆ ಇಂತಹ ಘಟನೆಗಳನ್ನು ತಡೆಹಿಡಿಯಬಹುದು ಎಂದು ಅಭಿಪ್ರಾಯ ಮಂಡಿಸಿ ಇದಕ್ಕೆ ಸಂಬಂಧಿಸಿದಂತೆ ಸೂಕ್ತ ಕ್ರಮ ವಹಿಸಬೇಕು ಎಂದರು.
ಇದು ಪರಿಹಾರ ಯಜಮಾನ್ರೆ, ಪರಿಹಾರ ಒಟ್ಟು ಇಪ್ಪತ್ತು ಲಕ್ಷ ಕೊಡ್ತಾರೆ ಇವತ್ತು.
ಕೈ ಕೊಟ್ಟು ತಾಯಿ, ಚಿತ್ತ ಕೈ ಕೊಟ್ಟು ತಾಯಿ,
ಸಮಾಧಾನ ಮಾಡ್ಕೊಳ್ಳಿ ರೀ ಯಜಮಾನ್ರೆ. ಒಟ್ಟು ಪರಿಹಾರ ಇಪ್ಪತ್ತು ಲಕ್ಷ. ಈಗ ಐದು ಲಕ್ಷ ಚೆಕ್ ಕೊಡ್ತಾ ಇದ್ದಾರೆ. ಹದಿನೈದು ಲಕ್ಷ ಚೆಕ್ ಯಾವಾಗ ಕೊಡ್ತಾರೆ?
ಮಂಜೂರು ಮಂಜೂರು ಒಂಚೂರು
ಇದೊಂದು ವಾರದಲ್ಲಿ ಕೊಡ್ತೀವಿ ಸರ್, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತೊಗೊಂಡು ಕೊಡ್ತೀವಿ.
ವಾರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತೊಗೊಂಡು ಬಂದಮೇಲೆ ಹದಿನೈದು ಲಕ್ಷ ಕೊಡ್ತಾರೆ.
ಚೂರು ಕೆಳಗಡೆ
ಐದು ಲಕ್ಷ ಚೆಕ್ ಕೊಡ್ತಾ ಇದ್ದೀವಿ. ಆಮೇಲೆ ಬಂದು ಕೇರಳ ಬಂದು ಹದಿನೈದು ಲಕ್ಷ ಚೆಕ್ ಕಲೆಕ್ಟ್ ಮಾಡ್ತಾರೆ.
ಅವರು ಚೂರು ಕೆಳಗಡೆ.
ಇದು ಬೇಕು ಅಂತ ಮಾಡಿರೋದಲ್ಲ, ಇದು ಆಕಸ್ಮಿಕವಾಗಿ ನಡೆದಿರುವಂಥ ಅನಾಹುತ, ಏನೂ ಮಾಡೋಕ್ಕಾಗಲ್ಲ.
ಮಂಡ್ಯದಿಂದ ಮೂರು ಕಿಲೋಮೀಟರ್ ಮಂಡ್ಯದಿಂದ ಮೂರು ಕಿಲೋಮೀಟರ್.
ಅಲ್ಲ, ಮಂಡ್ಯ ಚೀರ್ನಳ್ಳಿ ಸರ್, ಮಂಡ್ಯ ಮುಂದೆ ಮಂಡ್ಯ ತಾಲೂಕೆ
ಮಂಡ್ಯ ಮಂಡ್ಯ ತೀರ್ನಹಳ್ಳಿ ಸರ್, ಮಂಡ್ಯ ತಾಲೂಕು, ಮಂಡ್ಯ ತಾಲೂಕು ಸರ್ ಅದು.
ಚೀರ್ನಳ್ಳಿ.
ಅವ್ರದ್ದೇ ಪ್ರಾಬ್ಲಮ್. ಈಗ ಕಾರಲ್ಲಿ ಹೋಗೋರ್ದು ಬಸ್ಸಲ್ಲಿ ಹೋಗೋರ್ದೇನು ಪ್ರಾಬ್ಲಮ್ ಇಲ್ಲ. ಏನು ಈಗ ಯಾರು ಪಾದಯಾತ್ರಿಗಳಿದ್ದಾರೆ, ಪಾದಯಾತ್ರಿಗಳಿಗೆ ನಾವು ಏನು ಅನುಕೂಲತೆ ಅನ್ನ ಅವ್ರಿಗೇನು ತೊಂದರೆ ಆಗದಂಗೆ ನೋಡ್ಕೊಡ್ತಕ್ಕಂಥ ಕೆಲಸ ನಮ್ದು ಅಷ್ಟೇ.
ಸರ್ ಇನ್ನೊಂದು
ಈಗ ಏನೋ ಅದನ್ನು ಮಾಡಬೇಕಾಗತ್ತೆ.
ಸರ್ ಇನ್ನೊಂದು
ಈಗ ಅವರಿಗೆ ಅಧಿಕಾರಿಗಳ ಸಲಹೆನೂ ನಾವು ಗಮನದಲ್ಲಿಟ್ಕೊಂಡು ಏನೋ ನಾವು ಪ ನಮ್ಮ ಭಕ್ತಾದಿಗಳಿಗೂ ತೊಂದರೆ ಆಗದಂಗೆ ಮಾಡಬೇಕು. ಇರ್ತಕ್ಕಂಥದ್ದು ನಮಗೆ ಗೊತ್ತಿರ್ತಕ್ಕಂಥ ವಿಚಾರ, ಸರ್ಕಾರದ ಗಮನಕ್ಕೂ ಇದೆ. ಇರ್ತಕ್ಕಂಥ ಸಿಬ್ಬಂದಿಗಳಲ್ಲೇ ಎಲ್ಲೆಲ್ಲಿಂದ ಅನಾಹುತಗಳಾಗ್ತಾವೆ ಅಂಥ ಕಡೆ ಜಾಸ್ತಿ ಸಿಬ್ಬಂದಿ ಹಾಕ್ಕೊಂಡು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಸಿಬ್ಬಂದಿಗಳಿಲ್ಲ ಅಂತೇಳಿ ನಾವು ಕೈಕಟ್ಟಾಗಿ ಕೂತ್ಕೊಳ್ಳೋಕ್ಕಾಗತ್ತಾ?
ಬಟ್ ಹೆಚ್ಚುವರಿ ಬೇಕೇ ಬೇಕಾಗತ್ತಲ್ಲ ಸರ್,
ಆ ಥರ
ಶೇಕಡ ಐವತ್ತಕ್ಕಿಂತ ಹೆಚ್ಚು ಸಿಬ್ಬಂದಿ ಕೊರತೆ ಇದೆ. ಇದು ಹೇಗೆ ಸರ್ ಕೆಲಸ ಹೇಗೆ
ಕೊರತೆ ಇದೆ. ಹೇಗೆ ಮಾಡ್ತಾರೆ ಸರ್ ಕೆಲಸ
ಎಗ್ರಿ
ಮಾಡೋದು?
ಅವ್ರಾಗಿದ್ರೆ?
ಎಗ್ರಿ ಒಪ್ಕೋತೀನಿ ನಾನು. ಸಿಬ್ಬಂದಿ ಕೊರತೆ ಐವತ್ತು ಪರ್ಸೆಂಟ್, ಅರವತ್ತು ಪರ್ಸೆಂಟ್, ನಲವತ್ತೈದು percent, that's okay, that's separate ಅದು.
ಈಗ ನಾವು ಸಿಬ್ಬಂದಿ ಇಲ್ಲ ಅಂತೇಳಿ ನಾವು ಕೆಲಸ ಮಾಡದೆ ಕೂತ್ಕೊಳ್ಳೋಕ್ಕಾಗತ್ತೆ? ಇರ್ತಕ್ಕಂಥ ವ್ಯವಸ್ಥೆಯಲ್ಲೇ ನಾವು ಕೆಲಸ ಮಾಡಬೇಕು. ಅದನ್ನೇ ಇಷ್ಟೊತ್ತು ಹೇಳಿದ್ದು ಅವ್ರಿಗೆ.
ಮತ್ತು ಅವ್ರ ಪೋಷಕರು ಸಹ ನಮ್ಗೆ ದುಡ್ಡು ಕೊಟ್ಟರೆ ಪ್ರಯೋಜನ ಇಲ್ಲ, ನಮ್ಮ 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 ಮಗನ ಜೀವನ ಬರಲ್ಲ, ಒಂದು ಸರ್ಕಾರಿ ಕೆಲಸ ಸಿಗ್ಬೇಕಂತ ಅವ್ರ ಪೋಷಕರ ಒಂದು ಮನವಿ ಆಗದ ಸರ್.
ಅಲ್ಲಿ ನೋಡೋಣ, ಮುಂದೆ ಯೋಚನೆ ಮಾಡೋಣ. ಸದ್ಯಕ್ಕೆ ಇವ್ರು ಪರಿಹಾರ ಕೊಡೋಣ, ಈಗ ಅದನ್ನು ಯೋಚನೆ ಮಾಡೋಣ.
ಸರ್, ಈಗ
ಆಮೇಲೆ ನೀವು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಅಂತ ಜವಾಬ್ ಜವಾಬ್ದಾರಿ ಕರೆಕ್ಟಾಗಿ ನಿರ್ವಹಿಸ್ಬೇಕು ಅಂತಲೇ ಭಾಳ ಕಟ್ಟುನಿಟ್ಟಾಗಿ ನಾನು ಹೇಳಿದ್ದೆ ಅಂತ ಕೇಳಿಸ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾನು ಇಪ್ಪತ್ತಾರನೇ ತಾರೀಕು ನಮ್ಮ ಕರೋನಾ ಇದರಲ್ಲಿ ಸಂತ್ರಸ್ತರಿಗೆ ನಾನು ನಾನು ಕೊಡ್ತೀನಿ ಅಂತ ಅನೌನ್ಸ್ ಮಾಡಿಬಿಟ್ಟಿದ್ದೆ. ರೆಡಿ ಇದೆ. ಈಗ ಮುಖ್ಯಮಂತ್ರಿಗಳು ನಾನೇ ಬಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನು ಅದನ್ನ ಅವ್ರ ಅವ್ರ ಡೇಟ್ ತೀರ್ಮಾನ ಮಾಡಿ ಅವ್ರ ಮುಖಾಂತರ ಹಂಚಿಕೆ ಮಾಡಬೇಕು ಕೆಲಸ. Thank you. ಸಂವಿಧಾನದ ಆಶಯಗಳನ್ನು ಪಾಲಿಸ್ಬೇಕು,
ಮಣಿ ಮೇಲೆ ತೆಗಿ, ಮೇಲೆ ಮೇಲೆ.
ಅದನ್ನು ಪಾಲಿಸ್ತಾ ಇಲ್ಲ ಅಂತಕ್ಕಂಥದ್ದು ಅಭಿಪ್ರಾಯ. ಈಗ ಸರ್ಕಾರ ಅದರ ಅಭಿಪ್ರಾಯಗಳನ್ನು, ಸಾಧನೆಗಳನ್ನು ಮತ್ತು ಏನೇನು ಸರ್ಕಾರದ ತೊಂದರೆ ಆಗಿದೆ ಇದನ್ನೆಲ್ಲ ಹೇಳ್ಕೊಳ್ತಕ್ಕಂಥದ್ದು ಅದನ್ನು ಸರ್ಕಾರ ಜ ಕೆಲಸ. ಅದು ಏನು ಸರ್ಕಾರ ಕೊಡುತ್ತೆ ಅದನ್ನು ಓದ್ಬೇಕಂದು ರಾಜ್ಯಪಾಲರ ಜವಾಬ್ದಾರಿ. ನಾನು ಇದು ಓದೋದಿಲ್ಲ, ಅದು ಓದೋದಿಲ್ಲ, ಇದು ಬಿಟ್ಬಿಡಿ, ಅದು ಬಿಟ್ಬಿಡಿ ಅಂತ ಅವ್ರು ಹೇಳಿ ಒತ್ತಾಯ ಮಾಡೋದು ಸಂವಿಧಾನದ ವಿರುದ್ಧವಾದಂಥ ಅವರ ಒತ್ತಾಯ. ಹೀಗಾಗಿ ಅವರು ಬಂದು ಇವತ್ತು ಒಂದು ಎರಡು ಪ್ಯಾರ, ಎರಡು ಮೂರು ಪ್ಯಾರ ಓದ್ಬಿಟ್ಟು ಬಿಟ್ಟು ಹೋಗಿದ್ದಾರೆ. ಅವರು ನಾವು ಸರ್ಕಾರ ಇವತ್ತು ಮನ್ನಣೆ ಮಾಡಿದ್ದೀವಿ, ಅಂದರೆ ಅದ್ರ ಬಗ್ಗೆ ಚರ್ಚೆ ನಡೆಯುತ್ತೆ.
ಸರ್, ಬಿಜೆಪಿ ವಾದ ಏನಂತ ಹೇಳಿದ್ರೆ, ಈಗಾಗಲೇ ಕೂಡ ಏನು ಜಿ ರಾಮ್ ಜಿ ಇದೆ ವಿಚಾರ, ಅದು ರಾಷ್ಟ್ರಪತಿಗಳು ಅಂಕಿತ ಹಾಕಿದ್ದಾರೆ, ಅದನ್ನು ರಾಜ್ಯಪಾಲರು ಹೆಂಗೆ ವಿರೋಧ ಮಾಡಿ ಮಾತಾಡೋಕ್ಕೆ ಸಾಧ್ಯ, ಟೆಕ್ನಿಕಲಿ ಸಾಧ್ಯವಾಗಲ್ಲ ಅದು ಅಂತ ಅವರ ವಾದ.
ಹಾಂ, ಎಲ್ಲ ಎಲ್ಲ ಸರ್ಕಾರ ಕೆಲ ಎಲ್ಲ ಸರ್ಕಾರಗಳು ವಿರೋಧ ಮಾಡಿದಾರಲ್ಲ. ಬಿ ಜೆ ಪಿ ಸರ್ಕಾರ ಬಿಟ್ಟು ಬೇರೆ ಬೇರೆ ಯಾವ ರಾಜ್ಯದಲ್ಲಿ ಬೇರೆ ಬೇರೆ ಸರ್ಕಾರ, ಬೇರೆ ಬೇರೆ ಸರ್ಕಾರ, ಬೇರೆ ಪಕ್ಷದ ಸರ್ಕಾರಗಳಿದ್ದಾರೆ, ಅವರೆಲ್ಲರೂ ಟೀಕೆನೂ ಮಾಡಿದ್ದಾರೆ, ವಿರೋಧನೂ ಮಾಡಿದ್ದಾರೆ.
ಅಲ್ಲ, ರಾಜ್ಯಪಾಲರು ಸರ್.
ಈಗ ನಮ್ಮ ಅಭಿಪ್ರಾಯ ಹೇಳೋಕ್ಕೆ ನಮ್ಮ ಸ್ವಾತಂತ್ರ್ಯ ಇದೆ ಅಲ್ವಾ? ಏನೋ ಅಂಕಿತ ಹಾಕಿರ್ಬೋದು, ನಮ್ಮ ಅಭಿಪ್ರಾಯ ನಾವು ಹೇಳ್ಬೇಕಲ್ಲ, ನಮ್ಮ ಸರ್ಕಾರದ ಅಭಿಪ್ರಾಯ ನಾವು ಹೇಳ್ಬೇಕಲ್ಲ.
ಇಪ್ಪತ್ತೆಂಟಕ್ಕೆ ಏನು ಸಭೆ ಕರೆದಿದ್ದೀರಂತಲ್ಲ ಸರ್? ಇಪ್ಪತ್ತೆಂಟಕ್ಕೆ ಸಭೆ ಇದೆಯಂತಲ್ಲ ಈ ವಿಚಾರವಾಗಿ?
ಸಂಜೆ ಆರು ಗಂಟೆಗೂ ಸೇಮ್ ಕರೆದಿದ್ದಾರೆ sir ಈಗ.
but C M A ಹೇಳಿದ್ರು ಸರ್ ಮಾಡ್ತೀವಿ ಅಂತ.
ಅಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ಸಭೆ ಮುಗಿದ ತಕ್ಷಣ ಈ ಕಡೆ ಹೊರಟು ಬಂದೆ.
ಸರ್, ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಹೋರಾಟ ಮಾಡ್ತೀವಿ ಅಂತ ನಿಮ್ಮ ಸಿ ಎಂ ಸಾಹೇಬರು ಹೇಳಿದ್ರು.
ಅದಿದೆ ಅದಿದೆ ಅದು ಆ ಪ್ರೋಗ್ರಾಮ್ ಪಕ್ಷದವ್ರು ಮಾಡ್ತಾರೆ. ಏನು ಪಕ್ಷಕ್ಕೆ ಪಕ್ಷ ಅಂತ ಅಂದಮೇಲೆ ಮುಖ್ಯಮಂತ್ರಿಗಳು ಸೇರ್ತಾರೆ, ಅಧ್ಯಕ್ಷರು ಸೇರ್ತಾರೆ, ನಾವು ಸೇರ್ತೀವಿ, ಎಲ್ಲ ಸೇರ್ತಾರೆ.
ಸರ್, ಬಿ ಕೆ ಹರಿಪ್ರಸಾದ್ ಅವ್ರನ್ನ ಟೂರಿಸಂ ಥರ ಮಾಡ್ತಾರೆ, ರಾಜ್ಯಪಾಲರು ಅಡ್ಡಾಕಕ್ಕೆ ಹೋದ್ರು, ತಳ್ಳಕ್ಕೆ ಹೋದ್ರು ಅಂತ.
ಇದ್ರಪ್ಪ ಅಲ್ಲಿ ಏನೋ ಬಿ ಜೆ ಪಿಯವರು ಕೂಗ್ತಿದ್ರು, ನಮ್ಮವರು ಕೂಗ್ತಿದ್ರು.
ಸರ್, ಆ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ಬಟ್ಟೆ ಹರಿದು ಅವಮಾನ ಮಾಡಿದ್ದಾರೆ.
ಬಟ್ಟೆ ಹರಿದೋಗಿದೆ, ಬಿ ಜೆ ಪಿಯವರೇ ಬಟ್ಟೆ
ಯಾರ್ದ
ಬಿ ಕೆ ಹರಿಪ್ರಸಾದ್ ಅವ್ರದ್ದು.
ಹರಿದಿದ್ದಾರೆ ಅಂತ ಹರಿಪ್ರಸಾದ್ ಅವ್ರ ಬಟ್ಟೆ.
ಇದೆ ಅದೇ ಹೇಳಿಲ್ಲ, ಎಲ್ಲ ನೂಕಾಟ ನೂಕು ನುಗ್ಗಾಟ ಮಾಡ್ತೀವಿ. ಇವರು ಪ್ರತಿಭಟನೆ ಕೂಗ್ತಾರೆ ನಮ್ಮ ಕಡೆ, ಅವರು ಬಂದು ಏನೋ ಕೂಗ್ತಾ ಇದ್ರು.
ಸದನದ ಮರ್ಯಾದೆ ಎಲ್ಲ
ಇದಕ್ಕೆ ಯಾರು ಜವಾಬ್ದಾರರು?
ಎರಡು ಕೈ ಸರಿ ಚಪ್ಪಾಳಿ ಸರ್.
ಇಲ್ಲ, ಯಾರು ಜವಾಬ್ದಾರ? ನಮ್ಮದೇನು ತಪ್ಪಿರಲ್ಲ, ನಮ್ಮ ಅಭಿಪ್ರಾಯ ಸರ್ಕಾರದ ಹೇಳಿದ್ದೀವಿ ನಾವು. ಓದ್ಬೇಕಾದ್ರೆ ಅವ್ರ ಜವಾಬ್ದಾರಿ. ಈಗ ತಮಿಳ್ನಾಡಲ್ಲಿ ಏನು ಮಾಡಿದ್ದಾರೆ, ಕೇರಳದಲ್ಲಿ ಏನು ಮಾಡಿದ್ದಾರೆ, ವೆಸ್ಟ್ ಬೆಂಗಾಲ್ ಏನು, ಇವೆಲ್ಲ ಅವ್ರಿಗೆ ಅವ್ರ ಅವ್ರ ತಾನೆ. ಅವರೀಗ ಅವರ ಕೇಂದ್ರ ಸರ್ಕಾರ ಕೈಗೊಂಬೆಯಾಗಿ ವರ್ತಿಸ್ತಾ ಇದ್ದಾರೆ.
ಸರ್
ಸರ್, ನಿನ್ನೆ ತಾಳ್ಬೆಟ್ಟದಲ್ಲಿ ಚಿರತೆ ಏನು ಕ್ರಮ, ಏನು ಪ್ರಿಕಾಷನ್ಸ್ ಏನಾದ್ರು ತಗೊಂಡಿದ್ದೀರಾ?
ಏನೀಗ ಪ್ರಿಕಾಷನ್ಸ್ ಅಂದರೆ ಅವರು ಮಾಡ ಅದಕ್ಕೋಸ್ಕರನೇ ಬಂದಿದ್ದೀನಿ, ಈಗ ಮೀಟಿಂಗ್ ಕರೆದಿದ್ದೀನಿ, ಅವ್ರ ಜೊತೆಲ್ಲ ಮಾತಾಡ್ತೀನಿ.
ಸರ್ ಕಳೆದ ಹದಿನೈದು ದಿನ ಒಂದು ತಿಂಗಳಿಂದ ಕೂಡ ಆ ಚಿರತೆ ಅದೇ ಸ್ಥಳದಲ್ಲಿ ಇತ್ತು. ಆ ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗಿತ್ತು, ಸುದ್ದಿಗಳು ಕೂಡ ಆಗಿತ್ತು. ಆದರೂ ಕೂಡ ಅರಣ್ಯ ಅಧಿಕಾರಿಗಳು ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿಲ್ಲ. ಆ ಸಾವಿಗೆ ಅರಣ್ಯ ಅಧಿಕಾರಿಗಳೇ ಕಾರಣ ಅಂತ ವಾದ ಸರ್.
ನಿನ್ನೆ ರಾತ್ರಿನೂ ಕೂಡ ಅಲ್ಲೇ ಇತ್ತು ಸರ್.
ಈಗ ಎಲ್ಲ ಇರ್ಬೋದು, ನಿಮ್ಮ ವಾದನ ಏನು ಇರದೇ ನಾನು ಕೇಳ್ತೀನಿ ಏನು ಅಂತ. ನಾನು ಕೇಳೋಕ್ಕೆ ಬಂದಿದ್ದೀನಿ ಈಗ, ನಾನು ಅದಕ್ಕೋಸ್ಕರನೇ ಬಂದಿರೋದು, ಇದಕ್ಕೆ ಇದಕ್ಕೇನು ಬರಲಿಲ್ಲ ನಾನು.
ಸರಿ ಸರ್.
ಅದಕ್ಕೋಸ್ಕರನೇ ಬಂದರೆ ಏನಾಗಿದೆ, ಏನು ಮಾಡ್ತಾಯಿದ್ದಾರೆ ಇವರು, ಅದೆಲ್ಲ ತಿಳಿದು ಏನು ಕ್ರಮ. ನಾನು ಆ್ಯಕ್ಚುಲಿ ನಮ್ಮ ಕರೆ ನಮ್ಮ ಈಶ್ವರ್ ಖಂಡ್ರೆ ಅವರು ಕರೆದೆ ನಾನು, ಬನ್ನಿ ಹೋಗೋಣ ಅಂತ.
ಈಶ್ವರ್ ಖಂಡ್ರೆ ತಂದೆಯವರು
ಏನು ಹೌದು, ನಾವು ತಂದೆ ತೀರೋಗಿದ್ದಾರಲ್ಲ, ಅದೇನೋ ಕ್ರಿಯೆಗಳಿಗೆ ಹೋಗ್ಬೇಕು, ನಾನು ಇನ್ನೊಂದು ದಿವಸ ಮಾಡೋಣ, ನೀವು ಹೋಗಿ ಬನ್ನಿ ಅಂತ.
ಕಾರ್.
ಎಲ್ಲ ಅಧಿಕಾರಿಗಳು ಬಂದಿದ್ರು, ಅವ್ರ ಜೊತೆ ಮಾತಾಡ್ತೀನಿ.
ಸರಿ ಸರ್.
ಅದು ಈ ನಮ್ಮ ಕೊರೋನಾದ ಸಂತ್ರಸ್ತರಿದ್ರಲ್ಲ, ಅವ್ರಿಗೆ ನಾನು ಜಾಬ್ ಕೊಡ್ತೀನಿ ಅಂತ ಹೇಳಿದ್ದೆ.
ಅಪಾಯಿಂಟ್ಮೆಂಟ್
ಅಪಾಯಿಂಟ್ಮೆಂಟ್ ಎಲ್ಲ ರೆಡಿ ಇದೆ, ಮೂವತ್ತು ಜನಕ್ಕೆ ಕೊಡೋದು ರೆಡಿ ಇದೆ. ಮುಖ್ಯಮಂತ್ರಿಗಳು ನಾನೇ ಬಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಫೆಬ್ರವರಿ ಮೊದಲನೇ ವಾರದಲ್ಲಿ ಕೊಡ್ತಾರೆ.
ನಗರಕ್ಕೆ ಬರ್ತಾ ಇದ್ದಾರೆ ಸರ್ ಸಿ ಎಮ್.
ಅವ್ರ ಕೈಲೇ ನಾನೇ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಟೋಟಲ್ ಎಷ್ಟು ಜನಕ್ಕಾಗಿದೆ ಸರ್?
ಮೂವತ್ತು.
ಮೂವತ್ತು ಜನ. Thank you sir.